ಈ ಕಥೆಯ ಹೆಸರು ಜಾಣ ಕಾಗೆ. ಒಂದಾನೊಂದು ಊರಲ್ಲಿ ಒಂದು ಜಾಣ ಕಾಗೆ ಇತ್ತು. ಆ ಕಾಗೆಗೆ ತುಂಬಾನೇ ಬಾಯಾರಿಕೆ ಆಗಿತ್ತು. ಆಗ ಆ ಕಾಗೆ ಮರದಿಂದ ಮರಕ್ಕೆ, ಅಲ್ಲಿಂದ ಇಲ್ಲಿಗೆ ಹಾರಾಡುತ್ತಿತ್ತು. ಎಲ್ಲಿ ನೋಡಿದರೂ ನೀರು ಸಿಗುತ್ತಾನೆ ಇರಲಿಲ್ಲ. ಬೇಸರಗೊಂಡ ಕಾಗೆ ನೀರು ಎಲ್ಲಾದರೂ ಸಿಕ್ಕುತ್ತೆ ಅನ್ನೋ ಒಂದು ಭರವಸೆ ಇಟ್ಕೊಂಡು ಕಾಗೆ ಹಾರಾಡುತ್ತಿತ್ತು. ಎಲ್ಲಿ ನೋಡಿದರೂ ನೀರು ಸಿಗುತ್ತಾನೆ ಇರಲಿಲ್ಲ. ಆದರೂ ಕೂಡ ಕಾಗೆ ಅದರ ಪ್ರಯತ್ನ ಬಿಡಲಿಲ್ಲ, ಹುಡುಕಾಟ ಶುರು ಮಾಡಿತು. ಆಗ ಅದಕ್ಕೆ ಒಂದು ಸುಂದರವಾದ ಮನೆ ಕಾಣಿಸಿತು. ಆ ಮನೆಯ ಕೆಳಗೆ ಒಂದು ಮಡಿಕೆ ಇತ್ತು. ಆ ಮಡಿಕೆ ಒಳಗೆ ನೀರು ಕಡಿಮೆ ಇತ್ತು. ಆಗ ಕಾಗೆ ತುಂಬ ಬೇಸರಗೊಂಡು ಏನು ಮಾಡಲಿ ಅಂತ ಯೋಚನೆ ಮಾಡ್ತಿತ್ತು. ಆಗ ಕಾಗೆಗೆ ಒಂದು ಪ್ಲ್ಯಾನ್ ಹೊಳಿತು.
ಅರೆ, ನಾನು ಯಾಕೆ ಈ ಮಡಿಕೆ ಒಳಗೆ ಕಲ್ಲು ಹಾಕ್ಬಾರ್ದು? ಕಲ್ಲು ಹಾಕಿದ್ರೆ ನೀರು ಜಾಸ್ತಿ ಆಗುತ್ತೆ. ಆಗ ನಾನು ಖುಷಿಯಿಂದ ಕುಡಿಬೋದು.
ಎಂದು ಕಾಗೆ ಯೋಚಿಸಿತು. ಆಗ ಕಾಗೆ ಕಲ್ಲನ್ನು ಹುಡುಕಲು ಶುರು ಮಾಡಿತು. ಆಗ ಅದಕ್ಕೆ ಕಲ್ಲು ಕೂಡ ಸಿಕ್ಕಿತು. ಒಂದೊಂದೇ ಕಲ್ಲನ್ನು ಮಡಿಕೆ ಒಳಗೆ ಹಾಕಿತು. ಮಡಿಕೆ ಒಳಗಿನ ನೀರು ಕೂಡ ಹೆಚ್ಚಿತು. ಕಾಗೆ ನೀರನ್ನು ನೋಡಿ ತುಂಬಾನೇ ಖುಷಿ ಪಟ್ಟಿತು. ನೀರನ್ನು ನೋಡಿದ ಖುಷಿಯಿಂದ ಕಾಗೆ ಹೊಟ್ಟೆ ತುಂಬ ನೀರನ್ನು ಕುಡಿಯಿತು. ತುಂಬಾನೇ ಬಾಯಾರಿಕೆ ಆಗಿದ್ದ ಕಾರಣದಿಂದ ಕಾಗೆ ಸಿಕ್ಕಾಬಟ್ಟೆ ನೀರನ್ನು ಕುಡಿದು ಹೊಟ್ಟೆಯನ್ನು ತುಂಬಿಸ್ಕೊಳ್ತು. ಆಗ ಕಾಗೆ ತುಂಬ ಖುಷಿಯಿಂದ ಹಾರ್ಕೊಂಡು ಹೋಯಿತು. ತನ್ನ ಗೂಡಿಗೆ ಕಾಗೆ ಮರಳಿ ಹೋಯಿತು. ಈ ಕಥೆಯ ಸಾರಾಂಶ: ನಿರಂತರ ಪ್ರಯತ್ನವಿದ್ದಲ್ಲಿ ನಾವು ನಮ್ಮ ಗುರಿಯನ್ನು ತಲುಪುತ್ತೇವೆ. ಇಲ್ಲಿಗೆ ಜಾಣ ಕಾಗೆಯ ಕತೆ ಮುಕ್ತಾಯವಾಗಿದೆ. ಈ ಕಾಗೆಯ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ. Thank you.